ಪೆಗಲೊಳಂದ ಸುಯೋಧನ ಹರಿಯುತ್ತಿಗ ರಕ್ತದ ಕುಳಿಯ,
ಹರಿಯುತ್ತಿಹ
ಹರಿಯುತ್ತಿಗ ರಕ್ತದ ಕುಳಿಯ, ರಕ್ತದ ಕುಳಿಯ ಕೆಮ್ಮಡುವ ಉತ್ತರಿಸಿ. ಹರಿಯುತ್ತಿಹ ರಕ್ತದೋ ಕುಳಿಯ ಹೆಮ್ಮಡುವ ಉತ್ತರಿಸಿ. ರಣಧಾರಿಣಿಯೋಳೋರ್ವನೇ ನಡೆತಂದ, ರಣಧಾರಿಣಿಯೋಳ್ ಓರ್ವನೇ ನಡೆತಂದ. ಏನೆಂಬೆ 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 ಅದ್ಭುತವನು. ಆ ಆ ಆ
ಹೆಣದ ಪರ್ವತನ ಏರಿ ರಕ್ತದ ಕುಳಿಯನ್ನು ದಾಟುತ್ತಾ ಬಂದಾಗ ಹೆಣದ ಎದೆಯಲ್ಲಿ ರುಂಡ ಮುಂಡುಗಳು ಬೇರ್ಪಟ್ಟಂತ. ಯಾರು ಯಾರು ಮಗನೇ? ನನ್ನ ಮಗ ಲಕ್ಷಣ ಲಕ್ಷಣ ಲಕ್ಷಣ. ರುಂಡ ಇನ್ನೊಂದು ಕಡೆ, ಮುಂಡ ಇನ್ನೊಂದು ಕಡೆಯ ಮಗನೇ. ಈ ರುಂಡವನ್ನು ನಿನ್ನ ಅಪ್ಪ ಹಿಡಿದುಕೊಂಡಿರೋ. ತಂದೆ ಬಂದಾಗ ಅಪ್ಪ ಅಪ್ಪ ಎಂದು ಕೆನ್ನೆಗೆ ಮುತ್ತಿಕ್ಕಿದ ಈ ನಿನ್ನ ರುಂಡ, ಈ ರುಂಡವನ್ನು ಕಾಡುವಂತಾಯ್ತೆ ಮಗನೇ. ಮಗನೇ, ತಂದೆ ಸತ್ತ ಮೇಲೆ ತಂದೆ ಹೆಣವನ್ನು ಹೆಗಲ ಹೊತ್ತು ನಡೆಸಬೇಕಿತ್ತು. ಇಂದು ತಂದೆಗಾಗಿ ಸತ್ಯ ಮಗನೇ, ಸತ್ಯ ಮಗನೇ, ಸಾರ್ಥಕತೆಯನ್ನು ಹೊಂದಿದೆಯೋ, ಸಾರ್ಥಕತೆಯನ್ನು ಹೊಂದಿದೆ. ಹೆತ್ತ ತಾಯಿಯ ಒಡಲು ನೋಯ್ತದೆ ಕಂದ. ಆದರೂ ತಂದೆ ಸೋಲಬಾರದು ಎಂಬ ಕಾರಣದಾಗಿ ರಣಕ್ಷೇತ್ರದಲ್ಲಿ ಸತ್ಯ ಮಗನೇ, ನಿನ್ನ ಅಪ್ಪನಾಗಿ ಹುಟ್ಟಿತ್ತು. ಕ್ಷಮಿಸಿ ಬಿಡು ಕಂದ, ಕ್ಷಮಿಸಿ ಬಿಡು ಕಂದ. ಯಾರು ಯಾರು? ಅಭಿಮನ್ಯು, ಅಭಿಮನ್ಯು, ವೀರ ಅಭಿಮನ್ಯು, ಭಾರತ ರತ್ನವೋ ನೀನು. ಆದರೆ ರಾಜ್ಯದ ಆಸೆಗಾಗಿ ಮಗನೇ, ನನ್ನ ವಿರೋಧಿ ಆದರೂ ನೀನು ಹೊಗಳ್ತಾ ಇದ್ದೇನೋ. ನಿನ್ನನ್ನು ಗೆಲ್ಲುವುದಕ್ಕೆ ಅಸಾಧ್ಯ ಎಂಬ ಕಾರಣದಲಾಗಿ ಚಕ್ರ ವ್ಯೂಹವನ್ನೇ ರಚಿಸಿದಿರ, ಮೋಸದಿಂದ ಕೊಂದು ನನ್ನನ್ನು ಕ್ಷಮಿಸಿ ಬಿಡು ಮಗು. ನಿನಗಿಂತ ಹಿರಿಯವನಾದರೂ ಶ್ರೇಯಸ್ಸಿನಲ್ಲಿ ನೀನೇ ಹಿರಿಯವನಪ್ಪ, ನೀನೇ ದೊಡ್ಡವ. ಆದರೆ ನಿನ್ನ ಆ ಸಾಹಸ ವಿಕ್ರಮದ ಒಂದು ಅಂಶವನ್ನಾದರೂ ಕೌರವೇಶನಿಗೆ ಕೊಡ್ತೀಯ, ಕೊಡ್ತೀಯ. ಇಂಥ ವೀರಾದಿ ವೀರರ ಮಕ್ಕಳನ್ನು ಬಲಿ ಕೊಟ್ಟ ಕೌರವ ಕ್ಷಮೆ ಉಂಟೆ? ಇಲ್ಲ ಮಗು, ಇಲ್ಲ. ನನ್ನಿಂದಲಾಗೆ ಎಲ್ಲವರು ಹೋದ್ರು ಮಗನೇ, ಹೋದ್ರು. ಅಭಿಮನ್ಯು, ನನ್ನನ್ನು ಕ್ಷಮಿಸಿಬಿಡು, ನನ್ನನ್ನು ಕ್ಷಮಿಸಿಬಿಡು. ಯಾ ಕರ್ಣ, ಕರ್ಣ, ಕರ್ಣ! ಅಂಗರಾಜ ಅಭಿಷೇಕವನ್ನು ಮಾಡಿದವು, ಅನ್ನ ಕೊಟ್ಟಿರುವ ದೊರೆಯನ್ನು ಮರೆಯಬಾರದು ಎಂಬ ಕಾರಣದಲಾಗಿ ಮಗ ವೃಷಸೇನ ಸತ್ತರು ದೊರೆಯ ಶಾಖವನ್ನು ಬಿಡು. ಎಂಥ ಮಿತ್ರತ್ವ! ಉಂಬಾಗ ತಿಂಬಾಗ ಕುಡಿವಾಗ ನಡೆವಾಗ ಒಟ್ಟಾಗಿ ಇದ್ದ ಜೀವೋ ಇದು. ನನಗಾಗಿ ಪ್ರಾಣ ತ್ಯಾಗವನ್ನು ಮಾಡಿದೆ. ಮುಂದಿನ ಒಂದು ಜನ್ಮ ಒಂದಿದ್ದರೆ ಕರ್ಣ ಆತ್ಮೀಯ, ಮಿತ್ರನಾಗಿ ಬಾ. ಇನ್ನೊಂದು ಏನನ್ನು ಹೇಳಲಾರ, ಏನನ್ನು ಹೇಳಲಾರ. ಅವ್ಯಾರ ದುಶಾಸನ, ದುಶಾಸನ ತಮ್ಮ ಇಟ್ಟ ಶಾಸನವನ್ನು ಒಲ್ಲೆ ಎನ್ನಲಾರ. ಚಂದ್ರ ಓಷದ ಸೊಸೆಯಾದ ದ್ರೌಪದಿಯ ಮುಡಿಯ ಕೈ ಹಾಕಿ ಎಳೆ ತಂದೆ ನೀನು. ಕಾರಣ ಅಣ್ಣನ ಮಾತು, ಅಣ್ಣನ ಮಾತು ಎಂದು ನನಗಾಗಿ ಸತ್ಯ ಮುಂದಿನ ಜನ್ಮ ಹೊಂದಿದ್ದರೆ ನನ್ನ ತಮ್ಮನಾಗಿ ಹುಟ್ಟಿ ಬಾ ಎಂದು ಹೇಳಲಾರ, ಹೇಳಲಾರ. ಈ ಸ್ಥಿತಿ ಗತಿ ಇನ್ನು ಯಾರಿಗೂ ಬರಬಾರ, ಬರಕೂಡದು. ನಡೀತೇನೆ.
ರಣಧಾರಿಣಿಯು ಓರ್ವನೇ ನಡೆತಂದ ಏನೆಂಬೆ ವಿಧಿಕೃತವನೋ. ಆ.